ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ರಾಮಚಂದ್ರ. ಇಂದಿನ ಈ ವಿಡಿಯೋದಲ್ಲಿ ವ್ಯಾಘ್ರಗೀತೆ ಪಾಠದ ರಸಪ್ರಶ್ನೆ ಪ್ರಶ್ನೋತ್ತರಗಳನ್ನು ತಿಳಿಸಲಾಗುತ್ತದೆ. ಎ ಎನ್ ಮೂರ್ತಿರಾವ್ರವರ ಕಾಲ ಸಾವಿರದ ಒಂಬೈನೂರ ಆರು, ಸಾವಿರದ ಒಂಬೈನೂರ ನಾಲ್ಕು, ಸಾವಿರದ ಒಂಬೈನೂರು, ಸಾವಿರದ ಒಂಬೈನೂರ ಐದು. ಸರಿಯಾದ ಉತ್ತರ ಸಾವಿರದ ಒಂಬೈನೂರು. ಎ ಎನ್ ಮೂರ್ತಿರಾವ್ರವರ ಸ್ಥಳ ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರ, ಮೈಸೂರು ಜಿಲ್ಲೆಯ ನಂಜನಗೂಡು, ಮಂಡ್ಯ ಜಿಲ್ಲೆಯ ಮೇಲುಕೋಟೆ, ಮಂಡ್ಯ ಜಿಲ್ಲೆಯ ಅಕ್ಕಿ ಹೆಬ್ಬಾಳು. ಸರಿಯಾದ ಉತ್ತರ ಮಂಡ್ಯ ಜಿಲ್ಲೆಯ ಅಕ್ಕಿ ಹೆಬ್ಬಾಳು. ಎ ಎನ್ ಮೂರ್ತಿರಾವರ ಮೂರ್ತಿರಾವ್ರವರ ಯಾವ ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಲಭಿಸಿದೆ? ಹಗಲುಗನಸುಗಳು, ಅಲೆಯುವ ಮನ, ಮಿನುಗು ಮಿಂಚು, ಚಿತ್ರಗಳು ಪತ್ರಗಳು. ಸರಿಯಾದ ಉತ್ತರ ಚಿತ್ರಗಳು ಪತ್ರಗಳು. ಇವುಗಳಲ್ಲಿ ಯಾವುದು ಎ ಎನ್ ಮೂರ್ತಿರಾವ್ರವರ ಕೃತಿಯಲ್ಲ? ಅಪರ ವಯಸ್ಕನ ಅಮೆರಿಕ ಯಾತ್ರೆ, ಮಿನುಗು ಮಿಂಚು, ದೇವರು, ಒಡಲಾಳ. ಸರಿಯಾದ ಉತ್ತರ ಒಡಲಾಳ. ಪಂಜ ಪದದ ಸಮಾನಾರ್ಥ ಮೂಗು, ಗುರುತು, ಹುಲಿಯ ಅಂಗಾಲು, ಬಂದೂಕಿನ ಗುಂಡು. ಸರಿಯಾದ ಉತ್ತರ ಹುಲಿಯ ಅಂಗಾಲು. ಭಗವದ್ಗೀತೆಯನ್ನು ರಚಿಸಿದವರು ಯಾರು? ಪಂಪ, ಲಕ್ಷ್ಮೀಶ, ವಾಲ್ಮೀಕಿ, ವೇದವ್ಯಾಸ. ಸರಿಯಾದ ಉತ್ತರ ವೇದವ್ಯಾಸ. ಹುಲಿಗೆ ಪರಮಾನಂದವಾಗಲು ಕಾರಣವೇನು? ಶಾನುಭೋಗರ ದುಂಡು ದುಂಡಾದ ದೇಹ ನೋಡಿ, ಬಡಕಲಾದ ಶಾನುಭೋಗರ ದೇಹ ನೋಡಿ, ದುಂಡು ದುಂಡಾದ ಕುರಿಯನ್ನು ನೋಡಿ, ಜಿಂಕೆಯನ್ನು ನೋಡಿ. ಸರಿಯಾದ ಉತ್ತರ ಶಾನುಭೋಗರ ದುಂಡು ದುಂಡಾದ ದೇಹ ನೋಡಿ. ಶಾನುಭೋಗರಿಗೆ ತಲೆ ಸುತ್ತಲು ಕಾರಣವೇನು? ಕುಲಾಲ ಚಕ್ರದಂತೆ ತಿರುಗಿದ್ದರಿಂದ, ಅನಾರೋಗ್ಯದಿಂದ, ಆಯಾಸದಿಂದ, ಹಸಿವಾದ್ದರಿಂದ. ಸರಿಯಾದ ಉತ್ತರ ಕುಲಾಲ ಚಕ್ರದಂತೆ ತಿರುಗಿದ್ದರಿಂದ. ಶಾನುಭೋಗರ ಬ್ರಹ್ಮಾಸ್ತ್ರ ಯಾವುದು? ಬಿಲ್ಲು ಬಾಣ, ಖಿರ್ದಿ ಪುಸ್ತಕ, ಬಂದೂಕು, ಲೇಖನಿ. ಸರಿಯಾದ ಉತ್ತರ ಖಿರ್ದಿ ಪುಸ್ತಕ. ಹಸಿದು ಮಲಗಿದ್ದ ಹುಲಿಯು ಏನೆಂದು ಯೋಚಿಸಿತು? ಶಾನುಭೋಗರನ್ನು ತಿನ್ನಬೇಕೆಂದು, ಆಹಾರ ಬೇಕೆಂದು, ವಿಧಿ ಆಹಾರಕ್ಕಾಗಿ ಏನನ್ನೋ ಒದಗಿಸುವುದು, ಆಹಾರ ಬೇಡವೆಂದು. ಸರಿಯಾದ ಉತ್ತರ ವಿಧಿ ಆಹಾರಕ್ಕಾಗಿ ಏನನ್ನೋ ಒದಗಿಸುವುದು.
ನೆಲದಿಂದ ಮೇಲೆದ್ದುಕೊಂಡಿದ್ದ ಡ್ಯಾಶ್ ಎಡವಿ, ಸಾರಿ ಇಲ್ಲಿ ಎಡವೆ ಅಂತಿದೆ, ಎಡವಿ ಶಾನುಭೋಗರು ಬಿದ್ದರು. ಕಿರ್ದಿ ಪುಸ್ತಕವನ್ನು, ಕಲ್ಲನ್ನು, ಮರವನ್ನು, ಗಿಡವನ್ನು. ಸರಿಯಾದ ಉತ್ತರ ಕಲ್ಲು ಎಡವಿ ಶಾನುಭೋಗರು ಬಿದ್ದರು. ಶಾನುಭೋಗರು ಉಳಿದಿದ್ದು ಶಾನುಭೋಗರ ಬುದ್ಧಿವಂತಿಕೆಯಿಂದ, ಕಿರ್ದಿ ಪುಸ್ತಕದಿಂದ, ಹುಲಿಯ ಧರ್ಮಶ್ರದ್ಧೆಯಿಂದ, ಶಾನುಭೋಗರ ಪ್ರಯತ್ನದಿಂದ. ಸರಿಯಾದ ಉತ್ತರ ಹುಲಿಯ ಧರ್ಮಶ್ರದ್ಧೆಯಿಂದ. ಬಲ್ಲೆನೆಂದು ಪದ ಈ ಸಂಧಿಗೆ ಉದಾಹರಣೆ. ಆಗಮ ಸಂಧಿ, ಸವರ್ಣದೀರ್ಘ ಸಂಧಿ, ಆದೇಶ ಸಂಧಿ, ಲೋಪಸಂಧಿ. ಸರಿಯಾದ ಉತ್ತರ ಲೋಪಸಂಧಿ. ಈಗೀಗ ಎಂಬುದು ಈ ವ್ಯಾಕರಣಾಂಶವಾಗಿದೆ. ದ್ವಿರುಕ್ತಿ, ತತ್ಸಮ ತದ್ಭವ, ಅವ್ಯಯ, ಜೋಡು ನುಡಿ. ಸರಿಯಾದ ಉತ್ತರ ದ್ವಿರುಕ್ತಿ. ಸರಿ, ಇಲ್ಲಿ ಬೆಳಗಿನ ಅಂತಿದೆ, ಅಲ್ಲಿ ಕೆಳಗಿನ ಬರಬೇಕು. ಕೆಳಗಿನ ಪದಗಳಲ್ಲಿ ಜಸ್ತ್ವ ಸಂಧಿಗೆ ಉದಾಹರಣೆಯಾದ ಪದವಿದು. ಶರಶ್ಚಂದ್ರ, ಮಳೆಗಾಲ, ಅಷ್ಟೈಶ್ವರ್ಯ, ದಿಗಂತ. ಸರಿಯಾದ ಉತ್ತರ ದಿಗಂತ.